ನೋಡಿ ಆರ್ಟಿಕಲ್ ನೈನ್ಟೀನ್ ಆರ್ಟಿಕಲ್ ಹತ್ತೊಂಬತ್ತನ್ನ ಬ್ಯಾಕ್ ಫೋನ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ ಬ್ಯಾಕ್ ಫೋನ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಅಂದ್ರೆ ಸಂವಿಧಾನದ ಬೆನ್ನುಮೂಳೆ ಅಂತ ಕರೆದಿದ್ದಾರೆ ಏನಕ್ಕೆ ಅಂದ್ರೆ ಆರ್ಟಿಕಲ್ ನೈನ್ಟೀನ್ ಅಲ್ಲಿ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅಂದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದ್ರ ಪ್ರಕಾರ ನಾವು ಪೌರ ಕಾರ್ಮಿಕರಿಂದ ಪ್ರಧಾನಿ ವರ್ಗೆ ಪಿ ಸಿ ಇಂದ ಡಿ ಸಿ ವರ್ಗೆ ಪಿ ಸಿ ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಇಂದ ಡಿಸ್ಟಿಕ್ ಕಮಿಷನ್ ವರ್ಗೆ ಯಾರೊಂದು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು ನಮ್ಮ ತೆರಿಗೆ ಹಣ ಅಂದ್ರೆ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಬದುಕ್ತಾ ಇದ್ದಾರೆ ಅಂದ್ರೆ ನಾವು ಯಾರನ್ನು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು ಇದನ್ನ ತಡೆಯಕ್ಕೆ ಹರಿಬ್ರಹ್ಮಿಂದನೂ ಸಾಧ್ಯ ಇಲ್ಲ ಈ ಹಕ್ಕನ್ನ ನಮ್ಗೆ ಸಂವಿಧಾನನೇ ಕೊಟ್ಟಿದೆ ಅಕಸ್ಮಾತ್ ನಮ್ಮನ್ನು ಯಾರು ತಡೆದ್ರೆ ಬೆದರಿಕೆ ಒಡ್ಡ್ರೆ ನಾವು ಪೊಲೀಸ್ ಸ್ಟೇಷನ್ ಡಿಸ್ಟಿಕ್ ಕೋರ್ಟ್ ಹೈ ಕೋರ್ಟ್ ಅದನ್ನೆಲ್ಲ ಬೈಪಾಸ್ ಮಾಡಿ ನೇರವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಕರಣ ದಾಖಲಿಸ್ಬೋದು ಅಲ್ಲೇನಾರ ಆ ಅಧಿಕಾರಿಗೆ ಶಿಕ್ಷೆ ಏನಾರ ಆದ್ರೆ ಹೈಕೋರ್ಟ್ ಏನು ಮಾಡೋಕ್ಕಾಗಲ್ಲ ಡಿಸ್ಟಿಕ್ ಕೋರ್ಟು ಏನು ಮಾಡೋಕ್ಕಾಗಲ್ಲ ಡಿ ಸಿನೂ ಏನು ಮಾಡೋಕ್ಕಾಗಲ್ಲ ಮತ್ತೆ ಮಂತ್ರಿ ಮುಖ್ಯಮಂತ್ರಿನೂ ಏನು ಮಾಡೋಕ್ಕಾಗಲ್ಲ ಯಾಕಂದರೆ ಇದು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿರುತ್ತೆ ಸುಪ್ರೀಂ ಕೋರ್ಟ್ ಆದೇಶ ಆಗಿರುತ್ತೆ ಅದಕ್ಕೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದು ಆರ್ಟಿಕಲ್ ನೈಂಟೀನು ಬ್ಯಾಕ್ ಬೋನ್ ಆಫ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆಗಿದ್ರೆ ಆರ್ಟಿಕಲ್ ತರ್ಟಿ ಟು ಸೋಲ್ ಆಫ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆಗಿರುತ್ತೆ ಆರ್ಟಿಕಲ್ ನೈಂಟೀನು ಸಂವಿಧಾನದ ಬೆನ್ನುಮೂಳೆ ಆಗಿದ್ರೆ ಆರ್ಟಿಕಲ್ ತರ್ಟಿ ಟು ಸಂವಿಧಾನದ ಆತ್ಮ ಆಗಿರುತ್ತೆ ನೋಡಿ ಆರ್ಟಿಕಲ್ ನೈನ್ಟೀನ್ ಎಷ್ಟು ಪವರ್ಫುಲ್ ಆಗಿದೆ ಅನ್ನೋಕ್ಕೆ ಒಂದು ಇತಿಹಾಸದಲ್ಲಿ ದಾಖಲಾದ ಅದ್ಭುತ ಉದಾಹರಣೆ ಕೊಡ್ತೀನಿ ಕರೋನಾ ಟೈಮ್ ಅಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ ಇದ್ರು ಸುಪ್ರೀಂ ಕೋರ್ಟ್ ಜಡ್ಜ್ ಎಸ್ ಎ ಬೋಬ್ ಸಾಹ್ ಅಂದ್ಬಿಟ್ಟು ನಾಗಪುರ ಅವರದ್ದು ಓಂ ಟೌನ್ ಕರೋನಾ ಟೈಮಲ್ಲಿ ಅಲ್ಲಿ ಹೋಗಿದ್ರು ಅಲ್ಲಿ ಬಿಜೆಪಿ ಮುಖಂಡದ್ದು ಐವತ್ತು ಲಕ್ಷದ ಬೈಕ್ ಆರ್ಲೆ ಡೇವಿಡ್ಸನ್ ಅಂದ್ಬಿಟ್ಟು ಒಂದು ಐವತ್ತು ಲಕ್ಷದ ಬೈಕ್ ಮೇಲೆ ಕೂತ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡಿದ್ರು ಇದನ್ನ ನೋಡಿದ ಸುಪ್ರೀಂ ಕೋರ್ಟ್ ಲಾಯರು ಸುಪ್ರೀಂ ಕೋರ್ಟ್ ಲಾಯರು ಪ್ರಶಾಂತ್ ಭೂಷಣ್ ಅಂದ್ಬಿಟ್ಟು ಹೆಸರೆಲ್ಲ ಕೇಳಿರ್ತಾರ ಅವ್ರು ಏನು ಮಾಡಿದ್ರು ಟ್ವೀಟ್ ಮಾಡೋದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ವೀಟ್ ಮಾಡಿದ್ರು ದೇಶದಲ್ಲಿ ಕರೋನಾ ಬಂದು ಜನ ಎಲ್ಲ ಸಾಯ್ತಾ ಇದ್ದಾರೆ ಫಂಡಮೆಂಟಲ್ ರೈಟ್ನ ದಮನ ಮಾಡಿದೆ ಸರ್ಕಾರ ಈ ಪರಿಸ್ಥಿತಿ ಈಗಿರ್ಬೇಕಾದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ ಐವತ್ತು ಲಕ್ಷದ ಬೈಕ್ ಮೇಲೆ ಕೂತ್ಕೊಂಡು ವಿತೌಟ್ ಮಾಸ್ಕ್ ವಿತೌಟ್ ಹೆಲ್ಮೆಂಟ್ ತಿರ್ಗಾಡ್ತಾ ಇದ್ದಾರೆ ಅಂದ್ಬಿಟ್ಟು ಒಂದು ಟ್ವೀಟ್ ಮಾಡಿದ್ರು ಇದನ್ನ ನೋಡಿದ್ರು ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಕೋಪ ಬಂತು ಕೋಪ ಬಂದಾದ್ಮೇಲೆ ಅವರು ನ್ಯಾಯಾಂಗದಿಂದನೇ ಕೇಸ್ ಹಾಕಿದ್ರು ಮೇಲೆ ಪ್ರಶಾಂತ್ ಭೂಷಣ್ ಮೇಲೆ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡಿದ್ರು ಅವ್ರ ಮೇಲೆ ನ್ಯಾಯಾಂಗದಿಂದನೇ ಕೇಸ್ ಹಾಕಿದ್ರು ನ್ಯಾಯಾಂಗದಿಂದನೇ ಕೇಸ್ ಹಾಕ್ಬಿಟ್ಟು ನೀವು ಕ್ಷಮೆ ಕೇಳಬೇಕು ಆ ಟ್ವೀಟ್ ನ ಡಿಲೀಟ್ ಮಾಡಬೇಕು ಡಿಲಿ ಡಿಲೀಟ್ ಮಾಡ್ಬಿಟ್ಟು ನೀವು ಹದಿನೈದು ದಿನದೊಳಗಡೆ ಕ್ಷಮೆ ಕೇಳಬೇಕು ಅಂತ ಹೇಳಿದ್ರು ಆಯ್ತಾ ಇಲ್ಲ ಅಂದ್ರೆ ಮೂರು ತಿಂಗಳು ಜೈಲು ಹೋಗಬೇಕು ಇಲ್ಲ ಫೈನ್ ಕಟ್ಬೇಕಾಗತ್ತೆ ಅಂತ ಹೇಳಿದ್ರು ಪ್ರಶಾಂತ್ ಭೂಷಣ್ಗೆ ಸಂವಿಧಾನ ಗೊತ್ತಿತ್ತು ಸಂವಿಧಾನ ಆರ್ಟಿಕಲ್ ನೈನ್ಟೀನು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಸ್ಪಷ್ಟವಾಗಿ ಗೊತ್ತಿತ್ತು ಸೊ ಅವ್ರು ಏನು ರಿಯಾಕ್ಟೇ ಮಾಡಲಿಲ್ಲ ಏನು ಕ್ಷಮೆನೂ ಕೇಳಲಿಲ್ಲ ಏನೂ ಕೇಳಿಲ್ಲ ಸುಮ್ಮನಾದ್ರು ಸುಪ್ರೀಂ ಕೋರ್ಟು ಆ ದಿನ ಬಂತು ಟೈಮ್ ಎಲ್ಲ ಮುಗೀತು ಒಂದಿನ ವರ್ಡಿಕ್ಟ್ ಇದು ಮಾಡೋದು ಇಂಥ ದಿನ ವರ್ಡಿಕ್ಟ್ ಕೊಡ್ತೀವಿ ತೀರ್ಪು ಕೊಡ್ತೀವಿ ಅಂದ್ಬಿಟ್ಟಿದ್ರು ದೇಶದ ಪೂರ್ತಿ ಲಾಯರ್ ಲಾಹರೆಲ್ಲ ಕಾತರದಿಂದ ಕಾಯ್ತಾ ಆಗುತ್ತೆ ಏನಪ್ಪಾಗುತ್ತೆ ಆಗುತ್ತೆ ಏನು ತೀರ್ಪು ಕಾತರದಿಂದ ಕಾಯ್ತಾ ಇದ್ರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಏನು ಹೇಳ್ತು ಅಂದರೆ ಒಂದು ರೂಪಾಯಿ ಫೈನ್ ಹೇಳ್ತಾ ಅಷ್ಟೇ ಒಂದು ರೂಪಾಯಿ ಫೈನ್ ಹಾಕಿ ಪ್ರಶಾಂತ್ ಭೂಷಣ್ಣ ಬಿಟ್ಬಿಡ್ತು ಯಾಕೆಂದರೆ ಸಂವಿಧಾನದಲ್ಲಿ ಇಲ್ಲೇ ಇಲ್ಲ ಈ ತರ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಈ ತರ ಎಕ್ಸ್ಪ್ರೆಷನ್ ಮಾಡೋದಕ್ಕೆ ಗಲ್ಲಿಗೆ ಹಾಕಬೇಕು ಜೈಲಿಗೆ ಹಾಕ್ಬೇಕು ಅಂತ ಯಾವುದೇ ಒಂದು ಇದಿಲ್ಲ ಪ್ರೊವಿಷನ್ ಇಲ್ಲ ಸಂವಿಧಾನದಲ್ಲಿ ಸಂವಿಧಾನದಲ್ಲಿ ಇಲ್ಲ ಅಂದ್ರೆ ನ್ಯಾಯಾಧೀಶರು ಏನು ಮಾಡೋಕ್ಕಾಗಲ್ಲ ನ್ಯಾಯಾಧೀಶರು ಸಂವಿಧಾನ ಪಾಲ ಮಾಡ್ಬೇಕ ನ್ಯಾಯಾಧೀಶರು ಸಂವಿಧಾನ ಫಾಲೋ ಮಾಡಬೇಕಾಗುತ್ತೆ ಅದಕ್ಕಿಂತ ದೊಡ್ಡವರಲ್ಲ ಸಂವಿಧಾನದಲ್ಲಿ ಏನಿದೆ ಅದನ್ನ ಫಾಲೋ ಮಾಡಬೇಕಾಗುತ್ತೆ ಅದಕ್ಕೆ ಇವರು ನ್ಯಾಯಾಧೀಶರು ತಮ್ಮ ಗೌರವ ಉಳಿಸ್ಕೋಬೇಕಲ್ಲ ಇವೆಲ್ಲ ಮಾಡಿದ್ದಾರೆ ಜನ ಎಲ್ಲ ನೋಡ್ತಾ ಇದ್ದಾರೆ ಅಂತ ಒಂದು ರೂಪಾಯಿ ಫೈನ್ ಹಾಕಿ ಅವನ್ನ ಬಿಟ್ಬಿಟ್ರು ಈಗ ನಿಮಗೆಲ್ಲ ಅನಿಸ್ತಾ ಇದೆ ಅದೇ ಫೋಟೋ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ಸೋಷಿಯಲ್ ಮೀಡಿಯಾದ ಮೆನ್ಷನ್ ಮಾಡಿದೀನಿ ಅಕಸ್ಮಾತ್ ಯಾರು ಒಬ್ಬ ಹೋಗ್ಬಿಟ್ಟು ನನ್ನ ಮೇಲೆ ಒಂದು ಕೇಸ್ ಆಗ್ತಾ ಏನಾಗ್ಬೋದು ನನ್ನ ಮೇಲೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವನೋ ಒಬ್ಬ ಸುಪ್ರೀಂ ಕೋರ್ಟ್ ಲಾಯರ್ದು ಫೋಟೋ ಹಾಕ್ಬಿಟ್ಟು ಇದೆಲ್ಲ ಸುಪ್ರೀಂ ಕೋರ್ಟ್ ಇದೇ ಟ್ವೀಟ್ನ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೊಂಡು ಹಾಕ್ತಾ ಅಂದ್ಬಿಟ್ಟು ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಸ್ ಫೈಲ್ ಮಾಡೋದು ನನ್ನ ಮೇಲೆ ಏನಾಗ್ಬೋದು ನನ್ನ ಮೇಲೆ ಏನಾಗುತ್ತೆ ಅಂದರೆ ಸಂವಿಧಾನದ ನೂರಿಪ್ಪತ್ತೊಂಬತ್ತನೇ ಪರಿಚ್ಛೇದದ ಪ್ರಕಾರ ಆಯ್ತಾ ಸಂವಿಧಾನದ ನೂರಿಪ್ಪತ್ತೊಂಬತ್ತನೇ ಅನುಚ್ಛೇದದ ಪ್ರಕಾರ ಏನು ಹೇಳುತ್ತೆ ಅಂದರೆ ಅದು ಒನ್ ಒನ್ ಟ್ವೆಂಟಿ ನೈನ್ ಅನುಚ್ಛೇದ ಏನು ಹೇಳುತ್ತೆ ಅಂದರೆ ಯಾವ್ದಾರ ವ್ಯಕ್ತಿ ಆಯ್ತಾ ಯಾವ್ದಾರೋ ವ್ಯಕ್ತಿ ಯಾವ್ದೋ ಒಂದು ತಪ್ಪು ಮಾಡಿರ್ತಾರೆ ಯಾವ್ದೋ ಒಬ್ಬ ಮನುಷ್ಯ ಅಥವಾ ವ್ಯಕ್ತಿ ಒಂದು ತಪ್ಪು ಮಾಡಿರ್ತಾನೆ ಆ ತಪ್ಪಿಗೆ ಕೋರ್ಟ್ ಆಲ್ರೆಡಿ ಶಿಕ್ಷೆ ಕೊಟ್ಟಿದೆ ಆಯ್ತಾ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ ಯಾವ್ದಾರೋ ಒಬ್ಬ ಮನುಷ್ಯ ಅಥವಾ ಒಬ್ಬ ವ್ಯಕ್ತಿ ಯಾವ್ದೋ ಒಂದು ತಪ್ಪು ಮಾಡಿರ್ತಾನೆ ಆ ತಪ್ಪಿಗೆ ಯಾವ್ದೋ ಕೋರ್ಟ್ ಒಂದು ಶಿಕ್ಷೆ ಕೊಟ್ಟಿರುತ್ತೆ ಅಕಸ್ಮಾತ್ ಅದೇ ತಪ್ಪ ನಾನ್ ಮಾಡಿದ್ರೆ ಅದೇ ತಪ್ಪ ನಾನ್ ಮಾಡಿದ್ರೆ ಸೇಮ್ ತಪ್ಪು ಆಯ್ತಾ ಸೇಮ್ ಮಿಸ್ಟೇಕ್ನ ನಾನ್ ಮಾಡಿದ್ರೆ ಕೋರ್ಟು ಆ ವ್ಯಕ್ತಿಗೆ ಏನ್ ಶಿಕ್ಷೆ ಕೊಡ್ತೋ ಅದೇ ಶಿಕ್ಷೆ ನನಗೂ ಕೊಡ್ಬೇಕು ಆಯ್ತಾ ಇದು ಸಂವಿಧಾನದ ನೂರ ಇಪ್ಪತ್ತೊಂದನೇ ಅಕಸ್ಮಾತ್ ಏನಾರು ಯಾವನಾರೋ ಫೈಲ್ ಮಾಡಿ ನನ್ನ ಕಂಟೆಂಪ್ ಕೋರ್ಟ್ ಅಂದ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ ಏನಾರು ಆದರೆ ನನಗೇನು ಶಿಕ್ಷೆ ಆಗುತ್ತೆ ಅಂದರೆ ಪ್ರಶಾಂತ್ ಭೂಷಣ್ ಅವ್ರಿಗೆ ಏನು ಶಿಕ್ಷೆ ಆಯಿತು ಅದೇ ಶಿಕ್ಷೆ ಅಂದ್ರೆ ಏನಾಗುತ್ತೆ ನಾನು ಒಂದು ರೂಪಾಯಿ ಫೈನ್ ಕಟ್ಟಿ ಆಚೆ ಬರಬೇಕಾಗುತ್ತೆ ಆದರೆ ನನ್ನ ಕೌಂಟೌನು ಅಲ್ಲಿಂದ ಶುರು ಆಗುತ್ತೆ ಉದ್ದೇಶಪೂರ್ವಕವಾಗಿ ನನ್ನ ಮೇಲೆ ಯಾರೋ ಕೇಸ್ ಹಾಕಿದ್ದಾರೆ ನನ್ನ ಆರ್ಥಿಕವಾಗಿ ನಷ್ಟ ಮಾಡೋಕ್ಕಿಂತಲೇ ಕೇಸ್ ಹಾಕಿದ್ದಾರೆ ಅಂದ್ಬಿಟ್ಟು ಆ ದಿನದಿಂದ ನನ್ನ ಖರ್ಚು ವೆಚ್ಚ ಸಾಲ ಸಂಪಾದನೆ ಇದನ್ನೆಲ್ಲ ಆ ವ್ಯಕ್ತಿ ಕೈಲಿ ವಸೂಲಿ ಮಾಡಿಸ್ತೀನಿ ಅದಕ್ಕೂ ಸಂವಿಧಾನದಲ್ಲಿ ಪ್ರಾವಿಷನ್ ಇದೆ ಮತ್ತೆ ಇನ್ನೊಂದು ಸ್ವಲ್ಪ ಜನ ಕೇಳ್ತಾ ಇದೀರಾ ಏನಂದ್ರೆ ಸುಪ್ರೀಂ ಕೋರ್ಟ್ ಹೋಗೋಕೆ ಯಾರು ದುಡ್ಡು ಕೊಡ್ತಾರೆ ತುಂಬಾ ಖರ್ಚಾಗುತ್ತೆ ಅಂತ ನೀವೆಲ್ಲ ನೆನಪಿರ್ಬೋದು ಕಸಾಬ್ ಪಾಕಿಸ್ತಾನಿ ಉಗ್ರ ಮುಂಬೈಯಲ್ಲಿ ಸುಮಾರು ಜನ ಕೊಂದಾಕಿದ್ದ ಅವ್ರಿಗೆ ಲಾಯರ್ ಯಾರು ಕೊಟ್ಟಿದ್ದು ಲಾಯರ್ ಫೀಸ್ ಯಾರು ಕೊಟ್ಟಿದ್ದು ಲಾಯರ್ ಫೀಸ್ ಕೊಟ್ಟಿದ್ದು ಸರ್ಕಾರ ಲಾಯರ್ ಯಾರು ಕೊಟ್ಟಿದ್ದು ಸುಪ್ರೀಂ ಕೋರ್ಟೇ ಲಾಯರ್ ಕೊಟ್ಟಿದ್ದು ಆಯ್ತಾ ಸರ್ಕಾರಿ ಲಾಯರ್ ಕೊಡ್ತಾರೆ ನೀವೇನಾರ ಆರ್ಥಿಕವಾಗಿ ದುರ್ಬಲವಾಗಿದ್ರೆ ನಿಮಗೆ ಸುಪ್ರೀಂ ಕೋರ್ಟೆ ಲಾಯರ್ ಕೊಡ್ತಾರೆ ಸೊ ನಿಮ್ಮ ವಾದನ ನೀವು ಮಂಡಿಸ್ಬೋದಲ್ಲಿ ಸಂವಿ ದೇಶದ ಸಂವಿಧಾನ ಇರದೇ ಆರ್ಥಿಕವಾಗಿ ಆರ್ಥಿಕವಾಗಿ ಹಿಂದುಳಿದವ್ರಿಗೆ ಆಯ್ತಾ ಆರ್ಥಿಕವಾಗಿ ಯಾರು ಹಿಂದುಳ್ ಹಿಂದುಳಿದಿರ್ತಾರೆ ಆ ತುಂಬಾ ಬಡತನ ಇರ್ತಾರೆ ಅವ್ರಿಗೆ ದೇಶದ ಸಂವಿಧಾನ ಇರೋದು ಸೊ ಅದ್ರ ಪ್ರಕಾರ ಸುಪ್ರೀಂ ಕೋರ್ಟೇ ಸರ್ಕಾರಿ ಲಾಯರ್ ಕೊಡ್ತಾರೆ ಸೊ ನಾವು ಅದನ್ನ ಸದುಪಯೋಗ ಪಡಿಸಿಕೊಂಡು ಇವ್ರನ್ನೆಲ್ಲ ಎಲ್ಲ ಧಮ್ಕಿ ದಬ್ಬಾಳಿಕೆ ಮಾಡ್ತಾ ಇದ್ರಲ್ಲ ಬ್ರಿಟಿಷ್ ಅಧಿಕಾರಿಗಳ ತರ ಸರ್ವಾಧಿಕಾರಿಗಳ ತರ ಆಡ್ತಾರೆ ಅವ್ರಿಗೆಲ್ಲ ಬುದ್ಧಿ ಕಲಿಸ್ಬೋದು ಇದೊಂದು ರೀತಿ ಹಿರಿಯಕ್ಕಂಗೆ ಚಾಳಿ ಮನೆ ಮನೆಗೆಲ್ಲ ಅಂತ ಹೇಳ್ತಾರಲ್ಲ ಒಂದು ಗಾದೆ ಇದೆಯಲ್ಲ ಅದೇ ರೀತಿ ಯಾವ್ದಾರ ಒಬ್ಬ ಹಿರಿಯಕ್ಕಿ ಏನಾರ ಬುದ್ಧಿ ಕಲ್ಸ್ರೆ ಬಾಕಿಯವರೆಲ್ಲ ಲೈನ್ ಅಪ್ ಆಗ್ತಾರೆ ಇಲ್ಲ ಅಂದ್ರೆ ನೋಡಿದಿರೋ ಸಣ್ಣ ಪ್ರಶ್ನೆ ಮಾಡೋಕ್ ಹೋದ್ರೇನೆ ಅರೆಸ್ಟ್ ಮಾಡಿ ಫೈ ಎಫ್ ಐ ಆರ್ ಎಲ್ಲ ಫೈಲ್ ಮಾಡ್ತಾರೆ ದೇಶದ ಕಾನೂನು ಗೊತ್ತಿಲ್ಲ ಅಂದ್ರೆ ಹಿಂಗೆ ಹಾಕೊಂಡು ರುಬ್ಬೋದು ನೀವೆಲ್ಲ ನೋಡಿದಿರಾ ಆ ಸಣ್ಣ ಪುಟ್ಟ ಕಳ್ತನ ಆದ್ರೆ ಅವ್ರಿಗೆಲ್ಲ ಪೊಲೀಸ್ನವರು ಕಾಲು ಗುಂಡು ಹೊಡಿತಾರೆ ಅದು ಮಾನವ ಹಕ್ಕುಗಳ ಉಲ್ಲಂಘನೆ ಆದ್ರಿಂದ ಕೊನೆಯದಾಗಿ ಹೇಳ್ತಾ ಇದೀನಿ ಸರ್ಕಾರಿ ಅಧಿಕಾರಿಗಳು ಜನಪ್ರತಿನಿಧಿಗಳ ಕಾಪಾಡಕ್ಕೆ ಅವ್ರ ಹತ್ರ ದುಡ್ಡು ಕಾಸು ಇದ್ರೆ ನಮ್ಮಂತ ಜನಸಾಮಾನ್ಯರನ್ನ ಕಾಪಾಡಕ್ಕೆ ದೇಶದ ಸಂವಿಧಾನ ಇದೆ ಆದ್ರಿಂದ ಧೈರ್ಯವಾಗಿ ಪ್ರಶ್ನೆ ಮಾಡಿ